ಕರ್ನಾಟಕದಲ್ಲಿ ಜಮೀನಿನ ದಾಖಲೆಗಳನ್ನ ಅಪ್ಡೇಟ್ ಮಾಡಿಸೋದು ಅಂದ್ರೆ ಅಬ್ಬಬ್ಬ ಎಂಥ ತಲೆನೋವಿನ ಕೆಲಸ ಅಲ್ವಾ? ತಿಂಗಳುಗಟ್ಲೆ ಕಾಯ್ಬೇಕು. ಆದ್ರೆ ಈ ಇಡೀ ಪ್ರಕ್ರಿಯೆಯನ್ನ ಸಿಂಪಲ್ ಮಾಡಕ್ಕೆ ಒಂದು ದಾರಿ ಇದೆ. ಅದೇ ಸರ್ಕಾರದ ತತ್ಕಾಲ್ ಪೋಡಿ ಸೇವೆ. ಬನ್ನಿ, ಇದರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಒಂದು ಕ್ಷಣ ಯೋಚನೆ ಮಾಡಿ, ನಿಮ್ಮ ಜಮೀನಿನ ದಾಖಲೆಗಳು ಕೇವಲ ಒಂದೇ ವಾರದಲ್ಲಿ ನಿಮ್ಮ ಕೈಗೆ ಸಿಗುತ್ತೆ ಅಂದ್ರೆ ಹೇಗಿರುತ್ತೆ? ನಂಬೋಕೆ ಕಷ್ಟ ಆಗ್ತಿದ್ಯಾ? ಹೌದು, ಇದು ಅಸಾಧ್ಯ ಅಂತ ಅನ್ಸ್ಬೋದು. ಆದ್ರೆ ಸರ್ಕಾರದ ಒಂದು ಸೂಪರ್ ಫಾಸ್ಟ್ ಸೇವೆ ಇದನ್ನ ನಿಜ ಮಾಡಿದೆ.
ಹಾಗಿದ್ರೆ ಈ ಸೇವೆ ಬೇಕಾಗಿದ್ದೇ ಯಾಕೆ? ಯಾಕಂದ್ರೆ ಸದ್ಯಕ್ಕೆ ಭೂ ದಾಖಲೆಗಳಿಗಾಗಿ ಕಾಯೋದು ಒಂದು ಮುಗಿಯದ ಆಟ ಥರ ಆಗಿದೆ. ನೋಡಿ, ಜಮೀನು ಖರೀದಿ ಮಾಡಿದ್ರೂ ಸರಿ, ಮಾರಾಟ ಮಾಡಿದ್ರೂ ಸರಿ, ಅಥವಾ ಅದು ಪಿತ್ರಾರ್ಜಿತವಾಗಿ ಬಂದರೂ ಸರಿ, RTCಯಲ್ಲಿ ಹೆಸರು ಬದಲಾವಣೆ ಆಗೋದು ಬಹಳ ಮುಖ್ಯ. ಆದರೆ ಸಾಮಾನ್ಯವಾಗಿ ಏನಾಗುತ್ತೆ, ಈ ಪ್ರಕ್ರಿಯೆ ಆಮೆಗತಿಯಲ್ಲಿ ಸಾಗುತ್ತೆ.
ಸಾಮಾನ್ಯವಾಗಿ ಈ RTC ಮ್ಯೂಟೇಷನ್ಗೆ ಕನಿಷ್ಠ ಅಂದ್ರೂ 1ರಿಂದ 2 ತಿಂಗಳೇ ಬೇಕು. ಅಯ್ಯೋ, ಅಷ್ಟರಲ್ಲಿ ಆಗ್ಬೇಕಾದ ಕೆಲಸಗಳೆಲ್ಲ ನಿಂತೋಗುತ್ತೆ ಅಲ್ವಾ? ಏನಾದ್ರೂ ತುರ್ತಾಗಿ ಲೋನ್ ಬೇಕಿದ್ರೆ ಅಥವಾ ಬೇರೆ ವ್ಯವಹಾರ ಇದ್ರೆ ಕತೆ ಮುಗೀತು ಅನ್ನೋ ಹಾಗೆ ಆಗ್ಬಿಡುತ್ತೆ.
ಹಾಗಿದ್ರೆ ಈ ವಿಳಂಬಕ್ಕೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಅದಕ್ಕಾಗಿಯೇ ಸರ್ಕಾರ ತಂದಿದೆ ತತ್ಕಾಲ್ ಪರಿಹಾರ. ಬನ್ನಿ, ಏನಿದು ಅಂತ ನೋಡೋಣ.
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ತತ್ಕಾಲ್ ಪೋಡಿ ಅನ್ನೋದು ಒಂದು ಫಾಸ್ಟ್ ಟ್ರ್ಯಾಕ್ ಸೇವೆ. RTC mutation ಕೆಲಸವನ್ನು ಸಾಮಾನ್ಯ ಸಮಯಕ್ಕಿಂತ ತುಂಬಾನೇ ವೇಗವಾಗಿ, ಅಂದ್ರೆ ಕೇವಲ ಕೆಲವೇ ದಿನಗಳಲ್ಲಿ ಮುಗಿಸ್ಕೊಡುತ್ತೆ ಅಷ್ಟೇ.
ಈಗ ಈ ಸ್ಲೈಡ್ನಲ್ಲಿರೋ ಹೋಲಿಕೆಯನ್ನೊಮ್ಮೆ ಗಮನಿಸಿ. ಸಾಮಾನ್ಯ ಪೋಡಿ ಪ್ರಕ್ರಿಯೆಗೆ 1ರಿಂದ 2 ತಿಂಗಳು ಬೇಕಾದ್ರೆ ತತ್ಕಾಲ್ ಪೋಡಿಯಲ್ಲಿ ಕೇವಲ 7 ಕೆಲಸ ದಿನಗಳು ಸಾಕು. ಆದರೆ ಇಲ್ಲೊಂದು ವ್ಯತ್ಯಾಸ ಇದೆ. ಸಾಮಾನ್ಯ ಪೋಡಿಗೆ ಯಾವುದೇ ಶುಲ್ಕ ಇಲ್ಲ, ಅದು ಉಚಿತ. ಆದರೆ ತತ್ಕಾಲ್ ಸೇವೆಗೆ 5,000 ರೂಪಾಯಿ ಶುಲ್ಕ ಇದೆ. ಹಾಗಾಗಿ ಯಾವುದೇ ಅರ್ಜೆಂಟ್ ಇಲ್ದಿದ್ದಾಗ ಸಾಮಾನ್ಯ ಪೋಡಿ ಆಯ್ಕೆ ಮಾಡ್ಬೋದು. ಆದರೆ ತಕ್ಷಣವೇ ದಾಖಲೆಗಳು ಬೇಕು ಅನ್ನೋರ್ಗೆ ತತ್ಕಾಲ್ ಪೋಡಿ ಒಂದು ವರದಾನವೇ ಸರಿ.
ಆದ್ರೆ ಒಂದ್ ನಿಮಿಷ, ಈ ಫಾಸ್ಟ್ ಸರ್ವಿಸ್ ಎಲ್ಲರಿಗೂ ಸಿಗೋದಿಲ್ಲ. ಹಾಗಿದ್ರೆ ಇದಕ್ಕೆ ಯಾರೆಲ್ಲ ಅರ್ಹರು? ಬನ್ನಿ ಚೆಕ್ ಮಾಡೋಣ. ಈ ಸೇವೆ ಯಾರಿಗೆಲ್ಲ ಲಭ್ಯವಿದೆ ಅಂದ್ರೆ, ನೋಂದಾಯಿತ ಸೇಲ್ ಡೀಡ್ ಇದೆಯಾ ಅಥವಾ ಉತ್ತರಾಧಿಕಾರದ ಸರ್ಟಿಫಿಕೇಟ್ ಇದೆಯಾ, ಇಲ್ಲ ಕೋರ್ಟ್ ಆದೇಶದ ಮೇರೆಗೆ ಮ್ಯೂಟೇಷನ್ ಆಗ್ಬೇಕಾ? ಈ ಮೂರು ಸಂದರ್ಭಗಳಲ್ಲಿ ಯಾವುದಾದರೂ ಒಂದಕ್ಕೆ ಸೇರಿದ್ರೆ ತತ್ಕಾಲ್ ಪೋಡಿಗೆ ಅರ್ಜಿ ಸಲ್ಲಿಸಬಹುದು.
ಸರಿ, ಅರ್ಹತೆ ಇದೆ ಅಂತ ಗೊತ್ತಾದ್ಮೇಲೆ ಅರ್ಜಿ ಹಾಕೋದು ಹೇಗೆ? ಚಿಂತೆ ಬೇಡ, ಇದೊಂದು ತುಂಬಾನೇ ಸಿಂಪಲ್ ಆದ 5 ಹಂತದ ಪ್ರಕ್ರಿಯೆ.
ಮೊದಲಿಗೆ ನಾಡ ಕಚೇರಿ ಆನ್ಲೈನ್ ಪೋರ್ಟಲ್ಗೆ ಹೋಗಬೇಕು. ಅಲ್ಲಿ ಆನ್ಲೈನ್ನಲ್ಲಿ ಅನ್ವಯಿಸು ಅಂತ ಒಂದು ಆಪ್ಷನ್ ಕಾಣುತ್ತೆ. ಅದರಲ್ಲಿ ತತ್ಕಾಲ್ ಪೋಡಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮುಂದೆ ಕೇಳುವ ಎಲ್ಲ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಬೇಕು. ಅದಾದ್ಮೇಲೆ 5,000 ರೂಪಾಯಿ ಶುಲ್ಕವನ್ನ ಆನ್ಲೈನ್ನಲ್ಲೇ ಕಟ್ಬಿಡಿ. ಕೊನೆಗೆ ಸಬ್ಮಿಟ್ ಮಾಡಿ ಬರುವ ಅಪ್ಲಿಕೇಶನ್ ನಂಬರ್ ಮಾತ್ರ ಮರೆಯದೆ ಸೇವ್ ಮಾಡಿ ಇಟ್ಕೊಳ್ಬೇಕು. ಅಷ್ಟೇ. ಒಂದು ವೇಳೆ ಈ ಆನ್ಲೈನ್ ಪ್ರಕ್ರಿಯೆ ಎಲ್ಲ ಸ್ವಲ್ಪ ಕಷ್ಟ ಅನ್ನಿಸಿದ್ರೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ನೇರವಾಗಿ ಹತ್ತಿರದ ತಾಲೂಕು ಕಚೇರಿ ಅಥವಾ ನಾಡ ಕಚೇರಿಗೆ ಹೋಗಿ ಆಫ್ಲೈನ್ನಲ್ಲೂ ಅರ್ಜಿ ಹಾಕ್ಬೋದು. ಅರ್ಜಿ ಹಾಕೋಕೆ ಮುಂಚೆ ಕೆಲವು ಬಹಳ ಮುಖ್ಯವಾದ ವಿಷಯಗಳನ್ನ ತಿಳ್ಕೊಳ್ಳೇಬೇಕು. ಶುಲ್ಕ ಎಷ್ಟು, ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಕೆಲವು ಎಚ್ಚರಿಕೆಗಳು ಕೂಡ ಇವೆ. ಮತ್ತೊಮ್ಮೆ ನೆನ್ಪಿರ್ಲಿ, ಈ ವೇಗದ ಸೇವೆಗಾಗಿ ಸರ್ಕಾರ ನಿಗದಿಪಡಿಸಿರುವ ಶುಲ್ಕ ಬಂದು 5,000 ರೂಪಾಯಿಗಳು. ಸಮಯ ಉಳಿತಾಯಕ್ಕಾಗಿ ಈ ಬೆಲೆ ಅಷ್ಟೇ.
ಮತ್ತೆ ಇದ್ರ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಇದೆ ನೋಡಿ. ತಿಂಗಳಗಟ್ಲೆ ಕಾಯುವ ಬದಲು ಕೇವಲ 7 ಕೆಲಸದ ದಿನಗಳಲ್ಲಿ ನಿಮ್ಮ ಕೆಲಸ ಮುಗಿದೋಗುತ್ತೆ.
ಸರಿ, ಅರ್ಜಿ ಹಾಕೋಕೇನೆಲ್ಲ ಬೇಕು? ಡಾಕ್ಯುಮೆಂಟ್ಸ್ ಚೆಕ್ಲಿಸ್ಟ್ ಇಲ್ಲಿದೆ ನೋಡಿ. ನೋಂದಾಯಿತ ಸೇಲ್ ಡೀಡ್, ಹಳೆ RTC ಅಥವಾ ಪಹಣಿ, ಆಧಾರ್ ಅಥವಾ ಪ್ಯಾನ್ ಕಾರ್ಡ್ ಥರದ ಒಂದು ಗುರ್ತಿನ ಚೀಟಿ, ಅರ್ಜಿ ನಮೂನೆ ಮತ್ತು ಅಗತ್ಯವಿದ್ರೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್. ಇಷ್ಟು ರೆಡಿ ಇದ್ರೆ ಸಾಕು. ಇಲ್ಲಿ ಒಂದು ಅತ್ಯಂತ ನಿರ್ಣಾಯಕವಾದ ಅಂಶ ಇದೆ. ತತ್ಕಾಲ್ ಪೋಡಿ ಅಂದ್ರೆ ಯಾವುದೇ ಶಾರ್ಟ್ಕಟ್ ಅಲ್ಲ. ಸಲ್ಲಿಸುವ ಎಲ್ಲ ದಾಖಲೆಗಳು ಅಸಲಿಯಾಗಿರ್ಬೇಕು, ಅಂದ್ರೆ ಜೆನ್ಯೂನ್ ಆಗಿರ್ಬೇಕು. ನಕಲಿ ಅಥವಾ ತಪ್ಪು ದಾಖಲೆಗಳನ್ನು ನೀಡಿದ್ರೆ ಅರ್ಜಿಯನ್ನು ಯಾವುದೇ ಮುಲಾಜಿಲ್ಲದೆ ತಿರಸ್ಕರಿಸಲಾಗುತ್ತೆ. ಇದು ಬಹಳ ಮುಖ್ಯ. ಒಮ್ಮೆ ನಿಮ್ಮ ಅರ್ಜಿ ಅನುಮೋದನೆ ಆಯಿತು ಅಂದ್ರೆ ಹೊಸ ಅಪ್ಡೇಟ್ ಆದ RTCಯನ್ನು ಭೂಮಿ ಪೋರ್ಟಲ್ನಿಂದ ನೇರವಾಗಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಅಷ್ಟೇ, ಕೆಲಸ ಮುಗೀತು.
ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ. ವೇಗಕ್ಕಾಗಿ ಸ್ವಲ್ಪ ಹಣ ಖರ್ಚು ಮಾಡುವುದು ಅದರಿಂದ ಸಿಗುವ ಮನಶಾಂತಿಗೆ ಯೋಗ್ಯವೇ? ಈ ನಿರ್ಧಾರ ಪ್ರತಿಯೊಬ್ಬರ ವೈಯಕ್ತಿಕ ಅವಶ್ಯಕತೆ ಮತ್ತು ಸಂದರ್ಭಕ್ಕೆ ಬಿಟ್ಟಿದ್ದು.